ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ ಅಂತ. ನಾನು ಏರೋನ್ ಕಂಪನಿಯ ಪ್ರತಿನಿಧಿ. ನಾನು ಇವತ್ತು ರಬಕವಿ ತಾಲೂಕಿನ ಸಂಗಾನಟ್ಟಿ ಅಂತ ಗ್ರಾಮಕ್ಕೆ ಆಗಮಿಸಿದ್ದೇನೆ. ಸಂಗಾನಟ್ಟಿ ಗ್ರಾಮದಲ್ಲಿ ನಮ್ಮ ಏರೋನ್ ಕಂಪನಿಯ ಕೊಳೆ ರೋಗಕ್ಕಂತ ಲಿಡಾನು ಮತ್ತು ಅಲ್ಟೋನ್ ಅಂತ ಪ್ರಾಡಕ್ಟ್ ಬಳಕೆ ಮಾಡಿದ ರೈತರು. ಅವು ಬ- ಕೊಳೆ ರೋಗ ಯಾವ ರೀತಿ ನಿಂತು ಏನು ಸ್ವಲ್ಪ ರೈತರ ಬಾಂಧ ಕೇಳೋಣ. ನಮಸ್ಕಾರ ಸಾಕರ್.
ನಮಸ್ಕಾರ.
ಸಾಕರ್, ನಿಮ್ಮ ಹೆಸರು ರೀ?
ಶ್ರೀಶೈಲ್ ಬಡ್ಡೂರು.
ಸಿರ್ಸೈಲ್ ಬಡ್ಡೂರು.
ಹಾಂ, ಊರು ಸಂಗಾನಟ್ಟಿ.
ಊರು ರೀ? ಸಂಗಾನಟ್ಟಿ.
ಹ್ಞೂ
ಈ ನಮ್ಮ ಕಂಪನಿ ಮತ್ತು ನಿಮ್ಗೆ ಲಿಡಾ ಲಿಡಾನ್ ರೀ ಮತ್ತು ಅಲ್ಟೋನ್ ಕೊಟ್ಟಿನಿ ರೀ.
ಹ್ಞೂ.
ಏನು ಕಾರಣ ಸಂಬಂಧ ತೊಗೊಂಡಿದ್ರಿ? ಏನಿತ್ತು ಪ್ಲಾಟ್ನಾಗ, ಏನು ಚೇಂಜಸ್ ಆಗಿತ್ತು ಹೇಳಲ್ಲ.
ಕೊಡ್ರೋಗ ಬರಲಾಗಿತ್ತು ರೀ, ಇದು ಹಳದಿ ಕಲರ್ ಆಗಿತ್ತು, ಅದ್ರ ಸಂಬಂಧ ತೊಗೊಂಡಿದ್ವಿ.
ಹಾಂ ರೀ.
ಹಳದಿ ಕಲರ್ ಆಗಿತ್ತು,
ಕೊಳೆ ರೋಗ ಭಾಳ ಆಗೈತ್ರಿ.
ಹಾಂ, ಬಂದಿತ್ತು ರೀ,
ಕೊಳ ರೋಗ ಬಂದಿತ್ತು ರೀ. ಕೊಳ ರೋಗ ಬಂದಿತ್ತು, ಹಳದಿ ಕಲರ್ ಇತ್ತು.
ಹಳದಿ ಕಲರ್.
ಅದ್ರ ಸಂಬಂಧ ರವಿ ಸರ್ ನಿಮ್ಗೆ ಅದು ಪ್ರಾಡಕ್ಟ್ ಕೊಟ್ಟಾರ್ರಿ.
ಹ್ಞೂ ರೀ.
ಅದು ಪ್ರಾಡಕ್ಟ್ ಕೊಟ್ಟ ಬಳಿಕ ನಿಮ್ಗೆ ಏನ ಚೇಂಜ್ ರಿಸಲ್ಟ್ ಚಲೋ ಆಗೈತಿ.
ರಿಸಲ್ಟ್ ಚಲೋ ಅನ್ಸೈತೆ ರೀ.
ಕೊಳ ರೋಗ ನಿಮ್ಮದು ಎಲ್ಲ ಪೂರ್ತಿ ಸ್ಟಾಪ್ ಆಗೈತೆ ರೀ.
ಹಾಂ, ಸ್ಟಾಪ್ ಆಗೈತೆ.
ಹಳದಿ ಆಗೋದು ಭೀ ಬದಲಾವಣೆ ಆಗೈತೆ ರೀ,
ಈಗ ಕಲರ್ ಚೇಂಜ್ ಆಗೈತೆ ರೀ.
ಭಾಳ ಬೀಳ್ಚಿತ್ರಿ ಇದು.
ಹಾಂ, ಬೆಳಿತೈತೆ ಕಲರ್.
ಹಾಂ, ಹಳದಿ
ಬೀಳ್ತಿತ್ತು.
ಹ್ಞೂ
ಕಲರ್ ಬಂದೈತ್ರಿ.
ಅದೇ ರೀತಿ ನಿಮಗೆ ಪ್ರೋನಿಟೋನ್ ಭೀ ಕೊಟ್ಟಾರೆ.
ಹಾಂ, ಮತ್ತೆ ಸರ್.
ಪ್ರೋನಿಟೋನ್ ಕೊಟ್ಟದ ಬಳಿಕ ಇದಕ್ಕೆ ಪೂರ್ತಿ ಫುಲ್ ಗ್ರೀನರಿ ಬಂದೈತೆ ಸರ್.
ಹಾಂ, ಗ್ರೀನ್ ಮಾತ್ರ.
ಇದು ಪೂರ್ತಿ ಗ್ರೀನರಿ ಪ್ಲಾಟ್ ನೋಡಿ ಯಾವ ಥರ ಗ್ರೀನರಿ ಐತಿ ನೋಡಿ, ಯಾವುದೇ ರೋಗ ಇಲ್ಲ.
ಹಾಂ ಹಾಂ, ಗ್ರೀನ್.
ಈಗ ಮರಿ ಸಂಖ್ಯೆ ಭೀ ಬರ್ಲಿಕ್ಕೆ ಸ್ಟಾರ್ಟ್ ಆಗೈತೇನ್ರಿ?
ಹಾಂ, ಸಣ್ಣಂಗೆ ಬರಲಾಗೈತೆ.
ಎಲ್ಲ ಮರಿ ಸಂಖ್ಯೆ ಭೀ ಈಗ
ಹಾಂ, ಬರಲಾಗೈತೆ.
ಎಷ್ಟು ದಿವ್ಸದ ಪ್ಲಾಟ್ ರೀ ಕಾಕ ಇದು?
ಬರ್ಲಿಕ್ಕೈತೆ.
ಇದು ಎರಡು ತಿಂಗಳು ಅದು.
ಎರಡು ತಿಂಗಳ ಪ್ಲಾಟ್ ಐತ್ರಿ. ಮರಿನೂ ಸ್ಟಾರ್ಟ್ ಆಗೈತಿ, ಕಲರು ಬಂದೈತಿ.
ಹಾಂ ಹಾಂ ಹಾಂ, ಇಲ್ಲ, ಇದು ಚಲೋ ಅನಿಸೈತೆ ರೀ.
ಈ ನಮ್ಮ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿದ್ರಿ ಏನು ಅನಿಸ್ತೈತಿ ನಿಮಗೆ ರೀ?
ಚಲೋ ಅನ್ಸೈತ್ರಿ.
ಚಲೋ ಅನಿಸೈತ್ರಿ. ಎಲ್ಲ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಇದು ಇದನ್ನ ಮಾಡತ್ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮದೇ ಆರ್ಗಾನಿಕ್ ಐತಿ, ಬೆಳಿಗ್ಗೆನೂ ಯಾವುದೇ ರೀತಿ ಸಮಸ್ಯೆ ಇಲ್ಲ, ರೈತರಿಗೆ ಅನುಕೂಲ ಐತಿ.
ಹಾಂ ಹ್ಞೂ. ಏ ಗೊಬ್ಬರದ್ದು ಕಡಿಮೆ ಅನ್ಸೈತೆ ನನಗೆ ಇದನ್ನ ಹಾಕೋದ್ರಿಂದ.
ಇದು
ಕಡಿಮೆ ಅನಿಸೈತ್ರಿ.
ಹ್ಞೂ, ಕಡಿಮೆ.
ಹಾಕೋದ್ರಿಂದ ಗೊಬ್ಬರ ಭೀ ಕಡಿಮೆ ಹಾಕೋದು ಅವಶ್ಯಕತೆ ಬೀಳತೈತ್ರಿ.
ಹ್ಞೂ,
ಹ್ಞೂ.
ನೀವು ಏನು ಮಾಹಿತಿ ಕೊಟ್ರಿ ಅದರಿಂದ ಏರಾನ್ ಕಂಪನಿ ವತಿಯಿಂದ ನಾನು ಯುವರಾಜ್ ಮತ್ತು ರವಿ ಸರ್ ನಿಮ್ಗೆ ಧನ್ಯವಾದಗಳು.
ಆಯ್ತು ಆಯ್ತು.
ನಮಸ್ಕಾರ.